ಯುದ್ಧಕ್ಕೆ ಬೇಕಾಗಿರುವುದು ಕೇವಲ ಬಾಣ, ತಂತ್ರ, ಬಲವಲ್ಲ, ಧರ್ಮವೂ ಬೇಕು. ಇವತ್ತು ನಾವೆಲ್ಲ ಮಹಾಭಾರತದಲ್ಲಿ ಅರ್ಜುನ, ಭೀಮ, ಕೃಷ್ಣ ಮತ್ತು ಕರ್ಣನಂತಹ ಹಲವಾರು ಮಹಾವೀರರನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ. ಆದರೆ ಅವರಿಗಿಂತ ಶಕ್ತಿಶಾಲಿಯಾಗಿದ್ದ ಒಬ್ಬ ವೀರ ಕೂಡ ಇದ್ದ. ಅವನು ಮೂರು ಬಾಣಗಳಿಂದಲೇ ಯುದ್ಧವನ್ನು ಮುಗಿಸಬಲ್ಲ ಶಕ್ತಿ ಹೊಂದಿದ್ದ. ಆದರೆ ಆತನಿಗೆ ಯುದ್ಧ ಮಾಡಲು ಅವಕಾಶವೇ ಸಿಗಲಿಲ್ಲ. ಆತನ ಶಕ್ತಿಯೇ ಯುದ್ಧಗಳ ನಿಯಮಗಳನ್ನೇ ನುಂಗಿಬಿಡುವ ಸ್ಥಿತಿಯಲ್ಲಿತ್ತು. ಅವನೇ Barbarik. Barbarik ಧರ್ಮಕ್ಕೂ ತ್ಯಾಗಕ್ಕೂ ಮೀರಿ ನಿಲ್ಲುವ ಒಬ್ಬ ವೀರನ ಕತೆ. ಬಾರ್ಬರಿಕನ ಕಥೆಯ ಪ್ರಾರಂಭವೇ ಅಸಾಮಾನ್ಯ. ಅವನು ಭೀಮನ ಮೊಮ್ಮಗ, ಘಟೋತ್ಕಚನ ಮಗ, ಮೊರವಿ ಎಂಬ ನಾಗಕನ್ಯೆಯ ಮಗ. ಬಾಲ್ಯದಲ್ಲಿಯೇ ಬಾರ್ಬರಿಕನು ಮಹಾಶಿವ ಭಕ್ತನಾಗಿದ್ದ. ಅವನು ತಪಸ್ಸು ಮಾಡಿ ಮಹಾಶಿವನಿಂದ ಮೂರು ಅಜೇಯ ಬಾಣಗಳನ್ನು ಪಡೆದುಕೊಂಡಿದ್ದ. ಆ ಬಾಣಗಳ ಶಕ್ತಿ ಎಷ್ಟಿತ್ತೆಂದರೆ, ಒಂದರ ಮೂಲಕ ಶತ್ರುಗಳನ್ನು ಗುರುತಿಸುವುದು, ಇನ್ನೊಂದರಿಂದ ಅವರನ್ನು ಸಂಹರಿಸಬಹುದು, ಮೂರನೇ ಬಾಣದಿಂದ ಎಲ್ಲವನ್ನೂ ಹಿಂದಕ್ಕೆ ಕರೆತರಬಹುದು. ಇದರ ಜೊತೆಗೆ ಬಾರ್ಬರಿಕನ ಬಳಿ ಅಪ್ರತಿಮ ಬಿಲ್ಲು ಕೂಡ ಇತ್ತು. ಶ್ರೀಕೃಷ್ಣನು ಮಾಹಿತಿಯನ್ನೆಲ್ಲ ಸಂಗ್ರಹಿಸುತ್ತಿದ್ದ. ಯಾರು ಯುದ್ಧಕ್ಕೆ ಬರುತ್ತಿದ್ದಾರೆ, ಯಾರು ಬದಲಾಗಬಹುದು ಎನ್ನುವುದು ಅವನಿಗೆ ಮುಖ್ಯ. ಆ ಸಮಯದಲ್ಲಿ ಬಾರ್ಬರಿಕನು ಕೂಡ ಯುದ್ಧಕ್ಕೆ ಸಜ್ಜಾಗಿದ್ದ. ಅವನು ಮಾತು ಕೊಟ್ಟಿದ್ದ, ನಾನು ಯಾವಾಗಲೂ ದುರ್ಬಲರ ಪರ ನಿಲ್ಲುವೆ ಎಂದು. ಇದನ್ನ ಕೇಳಿದ ಕೃಷ್ಣ ಅಚ್ಚರಿ ಹೊಂದಿದ್ದ. ಯುದ್ಧದಲ್ಲಿ ಯಾರು ಬಲಿಷ್ಠರಾಗಿರುತ್ತಾರೆ, ಅವರ ವಿರುದ್ಧ ಹೋಗುತ್ತೀಯಾ? ಬಾರ್ಬರಿಕನ ಉತ್ತರ ಸರಳವಾಗಿದ್ದರೂ ಭಾರೀ ಪರಿಣಾಮ ಬೀರಿತ್ತು. ಹೌದು, ನಾನು ಬಲಶಾಲಿ, ಆದ್ದರಿಂದ ನಾನು ಯಾವಾಗಲೂ ದುರ್ಬಲರ ಪರ ಹೋಗುವೆ. ಈ ಮಾತನ್ನು ಕೇಳಿದ ಕೃಷ್ಣನಿಗೆ Barbarik ಏನಾದರೂ ಯುದ್ಧಕ್ಕೆ ಬಂದರೆ ಯುದ್ಧವೇ ಒಂದು ಬಣ್ಣದ ಆಟವಾಗುತ್ತದೆ ಎಂದು ಅರಿತ ಕೃಷ್ಣ ಬಾರ್ಬರಿಕನ ಶಕ್ತಿಯನ್ನು ಪರೀಕ್ಷಿಸಲು ಬ್ರಾಹ್ಮಣ ವೇಷಧಾರಿಯಾಗಿ ಬಾರ್ಬರಿಕನಿಗೆ ಎದುರಾಗುತ್ತಾನೆ. ಶ್ರೀಕೃಷ್ಣ ಕೇಳುತ್ತಾನೆ, ನೀನು ಹೇಳೋದು ಸುಲಭ, ಆದರೆ ನಿನ್ನ ಮೂರು ಬಾಣಗಳಿಂದ ಯುದ್ಧವನ್ನು ಹೇಗೆ ಗೆಲ್ಲಿಸುತ್ತೀಯಾ? ಅದರಲ್ಲಿಯೂ ಬಾರ್ಬರಿಕನು ತನ್ನ ಬಾಣದ ಸಾಮರ್ಥ್ಯವನ್ನು ತೋರಿಸುತ್ತಾನೆ. ಅವನು ಭೂಮಿಯಲ್ಲಿದ್ದ ಒಂದು ಮರದ ಎಲ್ಲಾ ಎಲೆಗಳಿಗೆ ಗುರುತು ಹಾಕುತ್ತಾನೆ. ಆಮೇಲೆ ಎರಡನೇ ಬಾಣವನ್ನು ಬಿಡುಗಡೆ ಮಾಡುತ್ತಾನೆ. ಆ ಬಾಣ ಎಲ್ಲಾ ಗುರುತಿಸಿದ ಎಲೆಗಳನ್ನು ಸ್ಪಷ್ಟವಾಗಿ ತರುತ್ತದೆ. ಇದನ್ನು ನೋಡಿದ ಕೃಷ್ಣನು ನಿಶ್ಚಿತಗೊಳ್ಳುತ್ತಾನೆ, ಈ ಯೋಧನು ಯುದ್ಧದ ದಿಕ್ಕನ್ನೇ ಬದಲಾಯಿಸಿಬಿಡುತ್ತಾನೆ ಎಂದು. ಆಗ ಕೃಷ್ಣನು ತನ್ನ ವಾಸ್ತವಿಕ ರೂಪ ತೋರಿಸಿ ಬಾರ್ಬರಿಕನಿಗೆ ಒಂದು ಬೇಡಿಕೆಯನ್ನು ಇಡುತ್ತಾನೆ. ಈ ಮಹಾಯುದ್ಧದಲ್ಲಿ ನೀನು ಭಾಗವಹಿಸಬಾರದು. ನಾನು ನಿನ್ನ ತಲೆಯನ್ನು ಬೇಡುತ್ತಿದ್ದೇನೆ. ಈ ಯುದ್ಧವನ್ನು ನೋಡಿ ನೀನು ಸಾಕ್ಷಿಯಾಗಬೇಕು. ಈ ಮಾತುಗಳನ್ನು ಕೇಳಿದ Barbarik ತನ್ನ ತಲೆಯನ್ನು ಕತ್ತರಿಸಿ ಕೃಷ್ಣನಿಗೆ ಅರ್ಪಿಸುತ್ತಾನೆ. ಯುದ್ಧದ ಎಲ್ಲಾ ದಿನಗಳಲ್ಲಿ ಬಾರ್ಬರಿಕನ ತಲೆ ಬೆಟ್ಟದ ಮೇಲೆ ಇದ್ದು, ಅವನ ತಲೆ ಮಹಾಯುದ್ಧವನ್ನು ಸಂಪೂರ್ಣವಾಗಿ ನೋಡಿ ಯಾರು ಯುದ್ಧ ಗೆದ್ದರು ಎಂಬುದನ್ನು ತೀರ್ಮಾನಿಸಲು ಸಾಕ್ಷಿಯಂತೆಯೇ ಇತ್ತು. ಮಹಾಭಾರತದ ಅಂತ್ಯದಲ್ಲಿ ಪಾಂಡವರು ಕೇಳಿದರು, ಯುದ್ಧದಲ್ಲಿ ಯಾರು ಮಹಾನ್ ಯೋಧ? ಇದಕ್ಕೆ ಬಾರ್ಬರಿಕನ ತಲೆ ಹೇಳಿತು, ನಾನು ಕೇವಲ ಚಿತ್ತವಲ್ಲ, ಸತ್ಯವನ್ನೇ ಹೇಳುತ್ತೇನೆ. ಈ ಯುದ್ಧದಲ್ಲಿ ಗೆದ್ದು ಹೋಗಿದ್ದು ಅರ್ಜುನ ಅಲ್ಲ, ಭೀಮ ಅಲ್ಲ, ಈ ಯುದ್ಧವನ್ನು ಗೆಲ್ಲಿಸಿದ್ದು ಕೃಷ್ಣನ ಯೋಗ ಮತ್ತು ನೀತಿ. ಬಾರ್ಬರಿಕನ ತಲೆಯ ಶಕ್ತಿ, ಬುದ್ಧಿಮತ್ತೆ ಮತ್ತು ಧರ್ಮನಿಷ್ಠೆ ಮೆಚ್ಚಿ ಕೃಷ್ಣನು ಆಶೀರ್ವಾದ ನೀಡಿದನು. ಕಲಿಯುಗದಲ್ಲಿ ನೀನು ಶ್ಯಾಮ ಎಂಬ ಹೆಸರಿನಲ್ಲಿ ಪೂಜಿಸಲ್ಪಡುತ್ತೀಯ. ಬಾರ್ಬರಿಕನು ಈಗ ರಾಜಸ್ಥಾನದಲ್ಲಿ KhatuShyam ಎಂಬ ದೇವಾಲಯದಲ್ಲಿ ಪೂಜಿಸಲ್ಪಡುತ್ತಿದ್ದಾರೆ. ಲಕ್ಷಾಂತರ ಭಕ್ತರು ಬಾರ್ಬರಿಕನ ಭಕ್ತರಾಗಿದ್ದಾರೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.